ತೆಂಬ ತೆಂಬ ಕಂಬ ಕಂಬ ಹಂಬ ಹಂಬ champion South Africa, South Africa champion ಆಗಿದ್ದಾರೆ. ಏ ತೆಂಬ, ಏನ್ರ ಬಂತನ? ಬಂದಿದ್ರೆ ಹೋಗಿ ಬಾ, ಸ್ವಲ್ಪ ಮಾಡಿ ಬಾ ಸ್ವಲ್ಪ, ಆಮೇಲೆ ಮಾತಾಡತ್ತತ್. ಏನ್ರಿ ಅಣ್ಣಾರ, ನನಗೆ ಕಿಂಡಲ್ ಮಾಡ್ತೀರಿ? ಮೊದಲು ನೀವು W T C final ಬರ್ತೀರಲ್ಲ ನೋಡ್ಕೋರಿ, ಆಮೇಲೆ ನನಗೆ ಕಿಂಡಲ್ ಮಾಡ್ರಿ. ನೀವಂತೂ W T C final ಬರಂಗಿಲ್ಲ, ನಿಮ್ಮ ಬದ್ಲಿ ನಾವ ಗೆಲ್ತೀವಿ ಹೇಳ್ರಿ. ಇವ್ ಆಸ್ಟ್ರೇಲಿಯಾದವ್ರನ್ನ ಸೋಲಿಸ್ಕೆಟ್. ಲೇ ಮಂಗ್ಯಾನ ಮಗನ, ದೇವರ ಆಶೀರ್ವಾದ ಇತ್ತಪ್ಪ ಅಂದ್ರೆ ಆಟೋಮೆಟಿಕ್ ನಾವ ಫೈನಲ್ ಬರ್ತೀವಿ, ನಾವ ಗೆಲ್ತೀವಿ. ಬರದಿಟ್ಕೊಂಬಿಡ ಮಗನ. ಯಾಕೆ ಸೊಕ್ಕ ಹೆಚ್ಚಾಗೈತನ? ಕೈಯಾಗಿನ ಬಡಗಿನ ತುರುಕ್ತೀನಿ ನೋಡು.
ರೀ ರೋಹಿತ್ ಅಣ್ಣಾರ, ನೀವು ನೆಕ್ಸ್ಟ್ ಮ್ಯಾಚ್ ಗೆದ್ರೂ ಫೈನಲ್ ಹೋಗ್ತೀರ ಅನ್ನೋದು ಗ್ಯಾರಂಟಿ ಇಲ್ಲ. ನಾವು ಮೂರು ಮ್ಯಾಚ್ನಾಗ ಒಂದು ಮ್ಯಾಚ್ ಗೆದ್ರೆ ಸಾಕು, ನಾವು ಫೈನಲ್ ಹೋಗ್ತೀವಿ ಅಷ್ಟೇ. Australia versus South Africa W T C final ಬರೆದಿಟ್ಕೊಂಬಿಡ್ರಿ. ನಿಮ್ಮ ಕೂಡ ಸೋತ್ರು ಆ ಶ್ರೀಲಂಕಾದವ್ರ ಗೆದ್ದ ಕೆಟ್ಟ ನಾವು W T C final ಹೋಗ್ತೀವಿ, ಗ್ಯಾರಂಟಿ.
ಏ ನೀವು ಗೆಲ್ಬೇಕಲ್ಲೋ, ಗೆದ್ದ ಮ್ಯಾಚ್ ಮಾತಾಡ್ರಿ ಅದನ್ನ. ಅಲ್ಲಿ ಮಟ್ಟ ನೀವು ಹೋಗುದಿಲ್ಲ, ಬರ್ದಿಟ್ಕೊಂಬಿಡ್ರಿ. ನಾವು ಹೋಕ್ಕೀವಿ, ಆಶೀರ್ವಾದ ನಮ್ಮ ಮೇಲೆ ಇರ್ತೈತಿ. ಈ ಗಂಭೀರ್ನ ಹೊರಗೆ ಒಗಿಬೇಕಟ್ಟ. ಯಾಕೋ ರೋಹಿತ, ಯಾಕ ನಾನು ನಿನಗೇನು ಮಾಡಿನ ಅಂತದ ನನಗಟ್ ಹೇಳ. ಏನು ಮಾಡಿದೆ ಮಹಾಪ್ರಭು? ನೀವು ಬಂದಾಗಿಂದ ನಂದು ಫಾರ್ಮ ಹೋಗಿಬಿಟ್ಟೈತವನು ಅವನು. ನೀ ಯಾವಾಗ ಟೀಮ್ ಇಂಡಿಯಾ ಕಾಲಿಟ್ಟಿ ನೋಡು, ನಂದು ಫಾರ್ಮ್ ನನ್ನ ಬಿಟ್ಟು ಹೋಗ್ಬಿಟ್ಟೈತಿ, ನಂದು ಕ್ಯಾಪ್ಟನ್ಸಿನ ಹೋಗಿಬಿಟ್ಟೈತಿ. ಎಂಥ ಕೋಚು ಮರೆ ನೀ? ಆ ಅದು ಅಲ್ದೆ ನಾವು ಬ್ಯಾಟಿಂಗ್ ಆಡೋಕ್ಕಾಗವಲ್ತು, ಒಬ್ಬ ಬ್ಯಾಟಿಂಗ್ ಕೋಚ್ ಇಲ್ಲ, ಏನಿಲ್ಲ. ಎಲ್ಲಾರು ಬ್ಯಾಟಿಂಗ್ ಕೋಚ್ ಎಲ್ಲೇ ಕೇಳತ್ತಾರ, ಎಲ್ಲದನ್ ಬ್ಯಾಟಿಂಗ್ ಕೋಚ್? ಅದು ಅಲ್ದೆ ನ್ಯೂಜಿಲ್ಯಾಂಡ್ ಸರ್ನಿ ಸೋತ್ಯಪ್ಪ, ಶ್ರೀಲಂಕಾ ಕೂಡ ಸೋತ್ವಿ. ಏನು ಒಂದೊಂದು ವರ್ಷದ ಇತಿಹಾಸ ಐತೆ ಅವನವನು, ಮೂವತ್ತೇಳು ನಲ್ವತ್ತು ವರ್ಷದ ಇತಿಹಾಸ ಮುರಿಯಾತಪ್ಪ. ಇತಿಹಾಸ ಇದ್ದಿದ್ದೆಲ್ಲ ಮುರಿಯಾಕತ್ತು ಬಿಟ್ಟು, ಆದ್ರೆ ಎಲ್ಲ ನೆಗೆಟಿವ್ ಹೊಂಟಾವ ನೀನು. ಏನು ಮಾಡ್ಬೇಕು ನಾವು ಈಗ? ಆಸ್ಟ್ರೇಲಿಯಾ ಕೂಡ ಸೋಲು ಪರಿಸ್ಥಿತಿ ಬಂದಿವಿ ಆಗಿದ್ದಾರೆ. ಜರ್ ಕಡ್ತ ಈ ಮ್ಯಾಚ್ ಏನಾರ ಸೋತ್ಯಪ್ಪ, ನಿನ್ನಂತ್ರ ಮರ್ಡರ್ ಮಾಡಿಕೆಟ ರಿಟೈರ್ಮೆಂಟ್ ಕೊಡ್ತೀನಿ, ಹಂಗೆ ಕೊಡೋದಿಲ್ಲ.
Okay.
ಹೌದೌಲಿಯಾ, ಕರೆ ಹೇಳಿದ್ರ ನೋಡ್ರಿ ಅಣ್ಣಾರ, ನೀವು ಕರೆ ಹೇಳಿದ್ರ ನೋಡ್ರಿ. ಇವ ಗಂಭೀರ ಯೂಸ್ ಇಲ್ಲ, ಸುಳ್ಳ ಇವನು ಕೋಚ್ ಮಾಡ್ಕೊಂಡ್ರಿ ತೆಗೆದೋಗಿರಿ. ಬರೀ I P L ಅಟ್ಟ ಇವಂದು, ಅವ ಎಲ್ಲಿ ನಡೆಯಲ್ಲ ಉಳ್ಕೆದ ಕಡೆ. ತೆಗೆದೋಗಿರಿ ಅವ್ನು ಟಿ ಟ್ವೆಂಟಿ ಅಷ್ಟೇ.
ಲೇ ಮಾರನೇ ಮಾರ್ಕಲ್ಲ, ನಿನ್ನ ಇತಿಹಾಸ ಗೊತ್ತಿಲ್ಲ ನನ್ನ ಮಗನ ನನಗೆ. ಆ ನೀ ಪಾಕಿಸ್ತಾನ್ ಟೀಮ್ನಾಗ ಇದ್ದಾಗ ಪಾಕಿಸ್ತಾನ್ ಟೀಮರ ಏನು ಗೆದ್ದಿತ್ತನ? ಸಾಲಕ ಸೋಲ್ಕೋತ ಹೊಂಟಿತ್ತ, ಅವ್ರದ್ದು ಪಾಪರ್ ಪಾಕಿಸ್ತಾನ ಆಗಿತ್ತು. ನೀ ಆ ಪಾಕಿಸ್ತಾನ್ ಟೀಮ್ ಬಿಟ್ಟು ಬರಟ್ಲಿ, ಅವ್ರು ಒಂದೆರಡು ಮ್ಯಾಚ್ಗೆಲ್ಲ ಆತಾರ ಅಟ್ಟೆ. ಅದು ಅಲ್ದೆ ನಾವು ಆ ಮ್ಯಾಚ್ ಸೋಲ ಆಯ್ತೀವಿ ಮಗನ. ಎಲ್ಲ ನಿನ್ನಿಂದನ ಸೋಲ ಆಯ್ತೀವಿ ನಾವು, ನನ್ನಿಂದಲ್ಲ, ನಿನ್ನಿಂದನ ಸೋಲ ಆಯ್ತೀವಿ ಎಲ್ಲಾರು.
ಏ ಗಂಭೀರ ಮಗನ, ಅವನ ಇತಿಹಾಸ ನಿನಗೆ ಗೊತ್ತತ್ತಿಲ್ಲ. ಅವನ್ಯಾಕೆ ಬಾಲಿಂಗ್ ಕೋಚ್ ಮಾಡಿದೆವು ಮಗನ? ಅವನ್ಯಾಕೆ ಬಾಲಿಂಗ್ ಕೋಚ್ ಮಾಡಿದಿ? ನಮ್ಮ ಬಾಲರ್ಗಳು ಎಲ್ಲಾರು ಏನು ಹೇಳತ್ತಾರ ಗೊತ್ತನ? I am believe only Jersey boy, ಉಳ್ಕಿದ್ದೇನೋ ನನಗೆ ಸಂಬಂಧ ಇಲ್ಲ ಅಂತ ಹೇಳತ್ತಾರಪ್ಪ. ಅವ ಜರ್ಸಿ ಬಾಯರ ಎಟ್ಟು ಬಾಲಿಂಗ್ ಮಾಡ್ಬೇಕು? ಬುಮ್ರಾ ಹೊಯ್ಕೊಳತ್ತ ನನ್ನ ಹೆಸರ್ಲೆ. ಉಳ್ಕೆದವ್ರಿಗೆ ಬಾಲಿಂಗ್ ಕೊಡ್ರು ಮಾರ್ರೆ, ನನಗೆ ಎಟ್ಟು ಬಾಲಿಂಗ್ ಕೊಡ್ತಿರ ತೆಗೆಟ. ಆ ಉಳ್ಕೆದವ್ರಿಗೆ ಬಾಲಿಂಗ್ ಕಲ್ಸಕ್ಕಾಗಿಲ್ಲ ಇವ್ನು, ಎಂಥ ಕೋಚ್ ತೊಗೊಂಬಂದು? ಕೆ ತೆಗಿಯವ್ ನಾವು ಮೊದಲ.
ರೀ ರೋಹಿತ್ ಅಣ್ಣಾರ, ಅವರು ರಿಟೈರ್ಮೆಂಟ್ ಕೊಡ್ತಾರ್ರಿ, ರಿಟೈರ್ಮೆಂಟ್ ಕೊಡ್ತಾರ. ಈ ಐದನೇ ಟೆಸ್ಟ್ ಮ್ಯಾಚ್ ಮುಗೀಲಿ, ನೀವು ರಿಟೈರ್ಮೆಂಟ್ ಕೊಡ್ತೀರಿ, ಅವರು ರಿಟೈರ್ಮೆಂಟ್ ಕೊಡ್ತಾರ. ಕೊಡ್ಲಿಲ್ಲ ಅಂದ್ರು ನಿಮ್ಮ ಫ್ಯಾನ್ಸ್ಗಳ ಕಸ್ಕೋತಾರ. ಇಲ್ಲಿ ನಿಮ್ಮನ್ನು ಬಿ ಸಿ ಸಿ I ಕಿತ್ತು ಒದ್ದು ಓಡಿಸ್ಬಿಡ್ತೈತಿ ಮನೆಗೆ.
ಆಗಿದ್ದಲ್ಲಿ ಹೋಗಿದ್ದು ಹೋಲಿ, ಭೂಮಿ ಬಿರಿಯಲಿ ಬಾನು ಹರಿಯಲಿ, ಅವನವನು ಏನು ಬೇಕಾದ ಅಲ್ಲಿ ಅವನವನು ಮ್ಯಾಚ್ ಪಕ್ಕ ಗೆಲ್ತೀವಿ ನಾವು. ಆಗಿದ್ದಲ್ಲಿ ಬಿಡೋದಿಲ್ಲ. ಲಾಸ್ಟ್ ಟೆಸ್ಟ್ ಮ್ಯಾಚ್ ರನ್ ಹೊಡೆದ್ರೆ ರಿಟೈರ್ಮೆಂಟ್ ಕೊಡೋಣ, ಹಂಗೆ ಹೆಂಗೆ ಕೊಡೋಣ? ಹಾಂ, ನಮಗೆ ನಾಚಿ ಬರ್ತೈತಪ್ಪ ಹಂಗೆ ರಿಟೈರ್ಮೆಂಟ್ ಕೊಟ್ಟಂದ್ರೆ. ಭಾಳ ಕೆಟ್ಟ ಅಸಹ್ಯ ಆಕೈತೆ ನನಗೆ. ರನ್ ಹೊಡಿತೀನಿ ನಾ ಆಗಿದ್ದಲ್ಲಿ.
Okay.
ಯಾರ ಗೆಲ್ರಿಪ್ಪ, ಯಾರ ಗೆಲ್ರಿ, ಒಟ್ಟು ಫೈನಲ್ ನಮ್ಮ ಕೂಡ ಯಾರು ಬರ್ತೀರಿ ಬರ್ರಿ. ನಾವು ಏನೇ ಇದ್ರು ಇಬ್ಬರನ್ನು ಸೋಲಿಸ್ಕೆಟ್ ನಾವು ಗೆಲ್ತೀವಿ.
ಓ ಭ್ರಮೆ.